ಸಿಲ್ಕು ಸಿಲ್ಕು ಅಂತ ಇದೆ, ನಾವು ತಮಾಷೆ ಮಾಡ್ತಾಯಿದ್ವಿ. ಅಷ್ಟು ಕಷ್ಟಪಟ್ಟಿದ್ದಾಳೆ ನಮಗೋಸ್ಕರ ಅಂದರೆ ನಮಗೆ ಗೊತ್ತಾ ದುಃಖ. ಅವಳನ್ನ ಕಳಿಸ್ಕೊಡ್ತಾ ಇದ್ದೀವಿ.
Thank you Silku, thank you, I will miss you, take care. ಗಾಡಿ ನನಗೆ, ಹೆಲ್ಮೆಟ್ ನಮ್ಮ ಅಮ್ಮಂಗೆ.
ಎಷ್ಟು ಗಾಡಿಗೆ ಒಂದೇ ಒಂದು helmet.
Hi, welcome back. So ಇವತ್ತು ಏನು ಗೊತ್ತಾ, ನಾನು ಹಳೆ ಡೌನ ಮಾರ್ತಾ ಇದ್ದೀನಿ. ಸೊ ನಾನು ಹಳೆ ಡವ್ ಹೋಗಿ ಹೊಸ ಡೌನ ಬುಕ್ ಮಾಡೋಕೆ ಹೋಗ್ತಾ ಇದ್ದೀನಿ. ಸೊ ಡವ್ಗಳನ್ನೂ ಬುಕ್ ಮಾಡಬಹುದು. ಯಾರು ಹೇಳಿ ನಮ್ಮ ಡವ್ ಅಂದರೆ ಭೀಮಾ ಅಂತ ಅಂದ್ಕೊಂಡಿದ್ರೆ ತಪ್ಪು. ನನ್ನ ಆ್ಯಕ್ಟಿವಾ ಇದೆ ನೋಡಿ, ಆ್ಯಕ್ಟಿವಾನ ಈಗ ಅಪ್ಗ್ರೇಡ್ ಮಾಡುವಂಥ ಸಮಯ ಆಗಿದೆ. ಎರಡು ಸಾವಿರದ ಹದಿನಾರನೇ ಮಾಡೆಲ್ ಆ್ಯಕ್ಚುಲಿ ನಂದು ಗಾಡಿ. ಸೊ ಅದಕ್ಕೂ ಏಜ್ ಆಗ್ತಾ ಇದೆ, ಪ್ಲಸ್ ರೀಸೇಲ್ ವ್ಯಾಲ್ಯೂ ಸಿಗೋದಿಲ್ಲ. ಸೊ ಅದಕ್ಕೇ ಆ ಗಾಡಿನ ಮಾರಿಬಿಟ್ಟು ಹೊಸ ಗಾಡಿನ ಬುಕ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಆನ್ ರೋಡ್ ಏನಾಗುತ್ತೆ, ನಾನು ಯಾವ ಗಾಡಿ ತೊಗೋತಾ ಇದ್ದೀನಿ. ಇದು ದಿನ ಬಳಕೆಗೆ ಬೈಕ್ ಅಂತ ಅನ್ಕೋಬೇಡಿ. ಸೊ ಬೈಕ್ ತಗೊತಾ ಇಲ್ಲ, ಬಟ್ ನಾನು ದಿನ ಬಳಕೆಗೆ ಗಾಡಿ ತಗೋತಾ ಇದ್ದೀನಿ ಇವಾಗ. ಸೊ ತುಂಬ ಜನಕ್ಕೆ ಆ್ಯಕ್ಚುಲಿ ಹೆಲ್ಪ್ ಆಗುತ್ತೆ, because ಎಲ್ಲರೂ ಬೈಕ್ ತೊಗೋಬೇಕು, ತೊಗೊಳ್ಳಿ ಅಂತ ಅಫೋರ್ಡ್ ಮಾಡಿ ಅಂತ ನಾವು ಹೇಳಲ್ಲ. ಆ್ಯಸ್ ಎ biker ನಮಗೆ ಫಸ್ಟು ಬೇಸ್ ಹಾಕ್ಕೊಟ್ಟಿರೋದೇ ನಮ್ಮ ಆ್ಯಕ್ಟಿವಾ ಗಾಡಿಗಳು, ದಿನನಿತ್ಯ ಓಡಾಡುವಂಥ ಸ್ಕೂಟಿಗಳು. ಸೊ ಆ ಬೇಸ್ ಗಟ್ಟಿ ಮಾಡ್ಕೋಬೇಕು ಫಸ್ಟು ನಾವು, ಯಾಕಂದರೆ ದಿನ ಓಡಾಡೋದಕ್ಕೆ ಬೇಕು ನಮಗದು. ಸೊ ಬೈಕಲ್ಲಿ ದಿನ ಊರು ಸುತ್ತಕ್ಕಾಗಲ್ಲ, ಅಥವಾ ನೀವು ಆಫೀಸ್ಗೆ ಹೋಗಿ ಮನೆಗೆ ಬರೋದಕ್ಕೆ ಆಗೋದಿಲ್ಲ ದೊಡ್ಡ ದೊಡ್ಡ ಸಿ ಸಿ ಗಾಡಿಗಳಲ್ಲಿ. ಸೊ ನಾವು ಯಾವತ್ತೂ ಬಂದಿರೋದನ್ನ ಮರೆಯೋಕ್ಕೆ ಹೋಗಬಾರ್ದು. ಸೊ ನಾನು ಆ್ಯಕ್ಟಿವ್ ಆಗಿ ಇವಾಗ ಸ್ವಿಚ್ ಆಗ್ತಾ ಇದ್ದೀನಿ, I mean upgrade ಮಾಡ್ತಾ ಇದ್ದೀನಿ. ಎರಡು ಸಾವಿರದ ಹದಿನಾರನೇ ಮಾಡಲ್ ನಂದು. ಸೊ ಇವಾಗ ನಮ್ಮಪ್ಪ ಹೋದರು, ನಾನು ಅಮ್ಮ ರೆಡಿಯಾಗಿ ಇವಾಗ ಹೋಗ್ತಾ ಇದ್ದೀವಿ. ಬನ್ನಿ, ಏನೇನೆಲ್ಲ ಲೇಟೆಸ್ಟ್ ಟೆಕ್ನಾಲಜಿ ಬಂದಿದೆ ಎಲ್ಲ ಮಾಡೋಣ, ರಿವ್ಯೂನು ಮಾಡ್ಬಿಡ್ತೀನಿ. ನನ್ನ ಹಳೆಯ ಗಾಡಿ Activa one twenty five. So actually two thousand sixteen ಅಲ್ವಾ, ಇದು ಅಪ್ಪ ಕೊಡ್ಸಿದ ಗಾಡಿನೇ. ನಲ್ವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತೆಂಟು ಕಿಲೋಮೀಟ್ರ್ ಓಡಿದೆ. ಸೊ ಇದಕ್ಕೆ ಇವನ ಹೆಸರು ಜಾನಿ ಅಂತ ಇಟ್ಟಿದ್ದೆ. ಜಾನಿ ನಮ್ಮಮ್ಮ ಸಿಲ್ಕು ಅಂತ ಇಟ್ಟಿದ್ರು. ಸೊ ಗಾಡಿಗೆ ಇವಾಗ ಬಾಯ್ ಹೇಳಿ ಹೊಸ ಸಮಯ ಬಂದಿದೆ. ಅಂದರೆ ಇವತ್ತು ಬುಕ್ ಮಾಡೋಕೆ ಹೋಗ್ತಾ ಇದ್ದೀವಿ. ಇದು ಎಷ್ಟಕ್ಕೆ ಹೋಗುತ್ತೆ ಏನು ಅಂತ ವಿಚಾರ ಮಾಡಿ ನಂತರ ಇದನ್ನು ಸೇಲ್ ಮಾಡಬೇಕು. ಯಾಕಂದರೆ ನಮಗೆ ಪಾರ್ಕಿಂಗ್ಸ್ ಜಾಗ ಆಗಲ್ಲ, ಪ್ಲಸ್ ಮೇಂಟೆನೆನ್ಸ್ ಕೂಡ ಇರುತ್ತಲ್ಲ. ಸೊ ನಮ್ಮ ಸಿಲ್ಕಿಗೆ ಬಾಯ್ ಹೇಳುವ ಸಮಯ ಆಗಿದೆ. I will miss you. ವಿಜಯನಗರಲ್ಲಿರುವ prime ಹೋಂಡಾಗೆ ಬಂದಿದ್ವಿ. ಈ ಸತಿ ಲೊಕೇಶನ್ ಚೇಂಜ್ ಮಾಡಿ ಪ್ರೈಮ್ ಹೋಂಡಾಗೆ ಬಂದಿದ್ದೀವಿ. ನೋಡ್ತಾ ಇದ್ದೀವಿ, Access one twenty five almost fix ಆಗಿದೆ, ನೋಡೋಣ. So Activa one twenty five smart ಇದು. ಸೊ ಟೆಸ್ಟ್ ರೈಡ್ ಮಾಡಿದೆ. ನೀನೊಂದ್ಸತಿ ಹೋಗ್ಬಾಪ.
ಗಾರ್ಡ್ ಹಾಕ್ಸಿದ್ರೆ ಈ ಥರ ಹಾಕ್ಸ್ಬೇಕು.
ಸೇಮ್ ಸ್ಪೇಸ್, ಒಂದು ಹೆಲ್ಮೆಟ್, ಫುಲ್ ಹೆಲ್ಮೆಟ್ ಅಷ್ಟೇ. ಫ್ಯೂಲ್ ಹಿಂದೆ. ಹ್ಞೂ ಹ್ಞೂ Access one twenty five test ride ಆಯ್ತು ಇವಾಗ. ಆಕ್ಟಿವಾ ಹೋಂಡಾಯಿಂದ ಇವಾಗ ಆಕ್ಸೆಸ್ಸಿಗೆ ಬಂದಿದ್ದೀವಿ, ಸುಜುಕಿಗೆ. ಸೊ ನೋಡೋಣ ಹೆಂಗಾಗುತ್ತೆ ಅಂತ. ಒಂದೊಂದೇ ನನಗೆ ಆ್ಯಕ್ಚುಲಿ ಅದಕ್ಕಿಂತ ಇದೆ ಸ್ವಲ್ಪ ಕಂಫರ್ಟ್ ಅನಿಸ್ತು, ಬಟ್ ಅಪ್ಪನ ಹತ್ರ ಸೇಮ್ ಗಾಡಿ ಇದೆ. ಸೊ ನೋಡೋಣ.
ಕೇಳ್ಬೇಕು ಕೇಳಬೇಕು. ಎಲ್ಲಿ ನಮ್ಮ ಆಕ್ಸೆಸ್ಸಾ?
ಹೊಸ ಗಾಡಿ ಹೋಂಡಾಯಿಂದ
ಆಕ್ಸೆಸ್ಗೆ ಆಕ್ಸೆಸ್ ನಂದು ನಮ್ಮ ಅಪ್ಪಂದು ಇಬ್ರದ್ದು ಒಂದೇ ಗಾಡಿ.
ಸ್ವೈಪ್ ಆಗಿ ಸಕ್ಸಸ್ ಬಂದಿದ್ದೀವಿ. Same same but model different ಇರುತ್ತೆ.
ಎಸ್. ಸೊ ನಾನಿವಾಗ standard edition, special edition, ride connect edition. ನಾನು ಸ್ಪೆಷಲ್ ಎಡಿಷನ್ ತೊಗೊತಾ ಇದ್ದೀನಿ, ಯಾಕಂದರೆ ಇದರಲ್ಲಿ ಟರ್ನ್ ಬೈ ಟರ್ನು ಪ್ಲಸ್ ನಂಗೆ ಕಂಫರ್ಟ್ ಅನ್ನಿಸ್ತು. ರೈಡ್ ಕನೆಕ್ಟ್ ಆಗಲ್ಲ. ಒಂದು ನಲ್ವತ್ತು ಒಂದು ನಲ್ವತ್ತೈದು ಹೇಳ್ತಾ ಇದ್ದಾರೆ ಆನ್ ರೋಡು. ಇದು ನನಗೆ ಇವಾಗ ಆಲ್ಮೋಸ್ಟು ಖರ್ಚು ಎಷ್ಟು ಬಿತ್ತು ಅಂದರೆ ಆನ್ ರೋಡು ನನಗೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರದ ಐನೂರ ಐವತ್ತು ರೂಪಾಯಿ. ಆಕ್ಸೆಸರೀಸ್ ಎಲ್ಲ ಸೇರಿ ಐದು ಸಾವಿರದ ಐವತ್ನಾಲ್ಕು ರೂಪಾಯಿ ಬಿದ್ದೈತೆ. ಸೊ ಇವಾಗ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟಿದ್ದಾರೆ ಆಕ್ಸೆಸರೀಸ್ಗಷ್ಟೇ. ಸೊ ಇವಾಗ ನಾನು
ವಿತ್ ಹೆಲ್ಮೆಟು ಹೆಲ್ಮೆಟ್ ಕೊಡ್ತಾರೆ.
ಅದು ಕಾಂಪ್ಲಿಮೆಂಟ್ರಿ, ಯಾಕೆ ನಾವು ಆರಿ ತೊಗೊಂಡಾಗ ಕೊಡಲಿಲ್ಲ ಹಂಗೆ.
ಏ ನೀ ಗಾಡಿ ಓಡಿಸ್ಬೇಕಾದ್ರೆ ಹೆಲ್ಮೆಟ್ ಹಾಕೊಳ್ಳು.
ಹಾಂ ಹಲೋ ಹಲೋ ಓಕೆ, ನಾನು ಹೋಂಡಾದು ಹೇಳ್ತೀನಿ ನಿಮಗೆ ಅಂತ ಅಂದೆ ಅಲ್ವಾ. ಸೊ ನೋಡಿ, ಹೋಂಡಾನು ಕೇಳ್ಕೊಂಬಂದ್ವಿ ನಾವು ಪ್ರೈಮ್ ಹೋಂಡಾ ವಿಜಯನಗರಲ್ಲಿ. ಏನಾಗಿತ್ತು ಅಂದರೆ ನೋಡಿ, ಆ್ಯಕ್ಟಿವಾ ಒನ್ ಟ್ವೆಂಟಿ ಫೈವ್ ಕೇಳ್ಕೊಂಬಂದಿದ್ದು. ಇವಾಗ ನಮ್ಮ ಹತ್ರನೂ ಒನ್ ಟ್ವೆಂಟಿ ಫೈವ್ ಇದು, ಬಟ್ ಬಿ ಎಸ್ ಸಿಕ್ಸ್ ಇದು. ನಾನು ಹೋಗಿದ್ದು ನೋಡಿ, ಇದು ಬಿ ಎಸ್ ಸಿಕ್ಸು ಸ್ಮಾರ್ಟ್ ಇದೆ, ಸ್ಮಾರ್ಟ್ ಪ್ಲಸ್ ಡಿಸ್ಕ್ ಎರಡೂ ಇದೆ. ಸ್ಮಾರ್ಟ್ ಏನು ಪ್ರಾಬ್ಲಮ್ಮು ಅಂತ ಅಂದರೆ ನಿಮಗೆ if in case ಏನಾದರೂ ಗಾಡಿ ತೊಂದರೆ ಕೊಡ್ತು ರೋಡಲ್ಲಿ ಅಂತ ಅಂದರೆ ಕಂಪ್ಲೀಟಾಗಿ ಡಿಜಿಟಲೈಸ್ ಆಗಿರೋದ್ರಿಂದ ನೀವು ಶೋರೂಮ್ಗೆ ತೊಗೊಂಡೋಗ್ಬೇಕು. ಲೋಕಲ್ ಮೆಕ್ಯಾನಿಕ್ಗಳಿಗೆ ಅದು ಸೆನ್ಸರು ಮಾಡೋಕ್ಕೆ ಬರಲ್ಲ ಅಂತ ಅವರೇನೋ ಅಂದರು, ಬಟ್ ಮಾಡ್ತಾರೆ, ಮಾಡಲ್ಲ ಅಂತ ಏನಿಲ್ಲ. ಬಟ್ ರಿಸ್ಕ್ ಫ್ಯಾಕ್ಟರ್ ಜಾಸ್ತಿ ಐತೆ. ಜೊತೆಗೆ ಇದು ರಿಮೋಟ್ ಕಂಟ್ರೋಲ್ ಬರುತ್ತೆ, ಕೀಲೆಸ್ಸು. ಸೊ ರಿಮೋಟ್ ಕಂಟ್ರೋಲ್ ಬರುತ್ತೆ ಸ್ಮಾರ್ಟಲ್ಲಿ. ಈಗೆಲ್ಲ ನೋಡಿದಿರಲ್ಲ ಆ ಗಾಡಿಗಳನ್ನ, ಎಲೆಕ್ಟ್ರಿಕ್ ಗಾಡಿಗಳ ಥರ. ಸೊ ಅದಾದಮೇಲೆ ಇಲ್ಲಿ ಡಿಸ್ಕ್ ಆಪ್ಷನ್ ಕಾಣಿಸ್ತಾ ಇದೆಯಲ್ಲ, ಅದು ನಾರ್ಮಲ್, ಓಕೆನಾ. ಸೊ ಇದೇನಾಯಿತು ಅಂತ ಅಂದರೆ ಆನ್ ರೋಡ್ ಪ್ರೈಸು ನಿಮಗೆ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರದ ನಾಲ್ಕು ಸಾವಿರ ರೂಪಾಯಿ, ನಾಲ್ಕು ರೂಪಾಯಿ ಸಾರಿ. ಸೊ ಡಿಸ್ಕೆ ನೋಡಿದ್ದು ನಾನು ಸ್ಮಾರ್ಟ್ ತೊಗೊಳೋದು ಬೇಡ ಅಂತ ಹೇಳಿ ಇದು ಮಾಡಿದೆ, ಸುಮ್ಮನೆ ಯಾಕೆ ಸೆನ್ಸರ್ ಇಶ್ಯೂಗಳು ಬರುತ್ತೆ ಅಂತ ಹೇಳ್ಬಿಟ್ಟು ಡಿಸ್ಕೆ ಹೋಗೋಣ ಅಂತ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರ ರೂಪಾಯಿ ಆಗಿತ್ತು. ಅದಾದಮೇಲೆ ಎಕ್ಸ್ಟ್ರಾ ಫಿಟ್ಟಿಂಗು ಆಕ್ಸೆಸರೀಸ್ ಎಲ್ಲ ಸೇರಿ ಡಿಸ್ಕೌಂಟ್ ಎಲ್ಲ ಹೋಗಿ ಮೂರು ಸಾವಿರದ ಆರುನೂರ ಎಂಬತ್ತೊಂದು ರೂಪಾಯಿ ಬಂದಿತ್ತು, ಓಕೆನಾ, ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಸೇರಿ. ಏನಾಯ್ತು ಇಲ್ಲಿ ಅಂತ ಅಂದರೆ, ನಾನು ನನ್ನ ಹತ್ರ ಇರೋದು ಆ್ಯಕ್ಚುಲಿ ಹೋಂಡಾನೇ. ಸೊ ಒಂದು ಸತಿ ಇದಕ್ಕೆ ಹೋಗೋಣ ಅಂದ್ಬಿಟ್ಟು ಸುಜುಕಿಗೆ ಹೋಗೋಣ ಅಂದ್ಬಿಟ್ಟು ಸುಜುಕಿಗೆ ಹೋದೆ. ನಮ್ಗೆ ಆ್ಯಕ್ಚುಲಿ ಸುಜುಕಿನೇ ಇಷ್ಟ ಆಯಿತು, ಕಂಫರ್ಟು ಮತ್ತು ಪಿಕಪ್ ಥ್ರಾಟಲ್ ರೆಸ್ಪಾನ್ಸು ಚೆನ್ನಾಗಿತ್ತು ಅಂದ್ಬಿಟ್ಟು ನಾನು ಹೋಂಡಾನ ರಿಜೆಕ್ಟ್ ಮಾಡಿದೆ ಈ ಸಲ. ಸೊ ಇದು ಆಲ್ಮೋಸ್ಟ್ ನನಗೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರದ ಆರುನೂರ ಎಂಬತ್ತೈದು ರೂಪಾಯಿ ಇತ್ತು ಟೋಟಲ್ ಪಿಕ್ಚರು, ಎಲ್ಲ ಆಕ್ಸೆಸರೀಸ್ ಎಕ್ಸ್ಟ್ರಾ ಎಲ್ಲ ಸೇರಿ ಟ್ಯಾಕ್ಸ್ ಎಲ್ಲ ಸೇರಿ. ನನಗೆ ಇವಾಗ ಈ ಗಾಡಿ ಬಂದು ನನಗೆ ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಬಿತ್ತು, ಯಾವುದು ಇವಾಗ ಸುಜುಕಿ. ಸೊ ಇವಾಗ ಗಾಡಿ Delivery ಇದೆ, ಬನ್ನಿ ಹೋಗೋಣ. Thank you Silku, thank you, I will miss you, take care, thank you ನನ್ನ ಜೊತೆ ಇಷ್ಟು ವರ್ಷ ಇದ್ದಿದ್ದಕ್ಕೆ. ಟು ತೌಸಂಡ್ ಸಿಕ್ಸ್ಟೀನಿಂದ ಟು ತೌಸಂಡ್ ಟ್ವೆಂಟಿ ಫೈವ್ವರೆಗೂ ನನ್ನ ಜೊತೆಗಿದೆಯಾ, thank you so much. ನನ್ನ ಜೊತೆ ಕಷ್ಟಪಟ್ಟಿರೋದಕ್ಕೆ ನೀನು ಹಳ್ಳ ದಿಂಡೆ ಅಂದಂಗೆ. Thank you, I love you, I will miss you, take care.
ನಾನು ಮೆಕ್ಯಾನಿಕ್ಗೆ ಕೊಡ್ತಾ ಇದ್ದೀನಿ ಗಾಡಿನ, ಫರೂಕ್ಗೆ, ನನ್ನ ಜಾನಿನ, ನಮ್ಮ ಸಿಲ್ಕುನ. ಇಷ್ಟು ವರ್ಷ ಸಾಕಿದ್ ಇವನೇ ಸರ್ವಿಸ್ ಮಾಡಿ, ಇವಾಗ ಅವನಿಗೆ ವಾಪಸ್ ಗಾಡಿ. ಸುಜುಕಿ ಗಾಡಿಗಳು ಎಲ್ಲ ಸ್ಟಾಕಲ್ಲಿದ್ದಾವೆ ನಿಮಗೆ ವಿಜಯನಗರಲ್ಲಿ.
ಬುಕ್ ಮಾಡ್ಕೊಳ್ಳೋರು ಬೇಗ ಬಂದು ಬುಕ್ ಮಾಡ್ಕೋಬೋದು.
ನಮ್ಮಮ್ಮಿಗೆ ಹೆಲ್ಮೆಟ್ ತೊಗೊಳಕ್ಕೆ ನಿಂತಿದ್ದಾರೆ, ಹೆಲ್ಮೆಟ್ ಕಾಂಪ್ಲಿಮೆಂಟ್ರಿ.
ಎಸ್,
ಗಾಡಿ ನನಗೆ, ಹೆಲ್ಮೆಟ್ ನಮ್ಮಮ್ಮಂಗೆ,
ಎಷ್ಟು ಗಾಡಿಗೆ ಒಂದೇ ಒಂದು helmet.
Complimentary helmet.
Yes yes yes.
So welcome ನನ್ನ ಹೊಸ Access one twenty five special edition ಇವಾಗ ಇದೆ. ಗಾಡಿಯ ಕಂಪ್ಲೀಟ್ ರಿವ್ಯೂ ನಾನು ಸಪ್ರೇಟಾಗಿ ತೊಗೊಂಡೋಗಿ ನಿಮಗೆ ಮಾಡ್ತೀನಿ, ತೋರಿಸ್ತೀನಿ. Because ಇದು ಡೈಲಿ ಕಮ್ಯೂನಿಗೆ ಬೇಕಾಗಿರೋ ಗಾಡಿ ನಮಗೆ. ಸೊ ಎಲ್ಲನೂ ಸಣ್ಣ ಪುಟ್ಟ ವಿಚಾರಗಳನ್ನು ನಾವು ಸೆಲೆಬ್ರೇಟ್ ಮಾಡಬೇಕು. ಯಾಕಂದರೆ ಬರೀ ಬೈಕ್ ತಗೊಂಡಾಗ ನಾವು ಸೆಲೆಬ್ರೇಷನ್ ಮಾಡೋದಲ್ಲ, ನಾವು ಡೈಲಿ ಯೂಸ್ಗೆ ಆ್ಯಕ್ಚುಲಿ ಬೈಕ್ಗಿಂತ ನಮಗೆ ತುಂಬ ಇಂಪಾರ್ಟೆಂಟು ನಮ್ಗೆ ಈ ಥರ ಗಾಡಿಗಳು, ಸ್ಕೂಟರ್ಗಳು, ಸ್ಕೂಟಿಗಳು ಅಂತ ಏನು ಕರಿತೀವಿ ಆ ಒಂದು ಮೊಪೆಡ್ ಗಾಡಿಗಳು. ಯಾಕಂದರೆ ದಿನಾ ಬಳಕೆಗೆ ಬೇಕು. ದಿನಾ ನೀವು ಸಿಕ್ಸ್ ಫಿಫ್ಟಿ ಸಿ ಸಿ ಗಾಡಿನೆಲ್ಲ ಎತ್ಕೊಂಡು ತಿರ್ಗೋಕ್ಕಾಗಲ್ಲ, ಅರ್ಥ ಮಾಡ್ಕೊಳ್ಳಿ. ಇದು ಬೇಸಿಕ್ ನೀಡ್ಸು. ಸೊ ಇದಕ್ಕೆ ನಾವು ಬೈಕಿಗೆ ಹೆಂಗೆ ರೆಸ್ಪೆಕ್ಟ್ ಕೊಡ್ತೀವಿ ಅದೇ ಥರ ಮೊಪೆಡ್ಸ್ಗೂ ರೆಸ್ಪೆಕ್ಟ್ ಕೊಡಲೇಬೇಕು. ಸೊ ನನ್ನ ಸಿಲ್ಕುಗೆ ಬಾಯ್ ಹೇಳಿದ್ದೀನಿ. ಇದಕ್ಕಿನ್ನ ನಮ್ಮಮ್ಮ ಸುಂದ್ರಿ ಅಂತೆ, ಇವಳ ಹೆಸರು ಸುಂದ್ರಿ ಅಂತ ನಾಮಕರಣ ಮಾಡಿದ್ದಾರೆ. So welcome home Sundri. So ಹಳೆ ಗಾಡಿ ಹೆಸರು ಸಿಲ್ಕು, ಇವಳು ಸುಂದ್ರಿ. ಸೊ ಸುಂದ್ರಿ, ಭೀಮನ್ಗೆ ಹೊಸ partner Sundri. Sundri, welcome home Sundri. So ನನಗೆ ಅವನೀಶ್ ಮೋಟರ್ಸ್, ನಾನು ಹೇಳ್ದಂಗೆ ಮಾರುತಿ ಬಂಡೆ ಬ್ಯಾಕ್ ಸೈಡ್ ಸರ್ವಿಸ್ ರೋಡಲ್ಲಿ ನಾನು ಗಾಡಿ ತೊಗೊಂಡಿದ್ದು. ನಾನು ಯಾವಾಗಲೂ ಯೂಶಲಿ ರಾಜಾಜಿನಗರ್ಗೆ ಹೋಗ್ತಿದ್ದೆ, ಬಟ್ ಈ ಸತಿ ಸ್ವಿಚ್ ಮಾಡಿ ನಮ್ಮ ವಿಜಯನಗರಕ್ಕೆ ಬಂದಿದ್ದೀನಿ. ನನಗೆ ಅಸಿಸ್ಟ್ ಮಾಡಿದ್ದು Deepthi ಅವರು. Thank you so much. Assist ಮಾಡಿ ಟೆಸ್ಟ್ ರೈಡು ಕೊಟ್ಟು ನನಗೆ ಒಂದೊಳ್ಳೆ ಗಾಡಿ ಸೆಲೆಕ್ಷನ್ ಮಾಡಿಕೊಟ್ಟಿದೆ. ಯಾಕಂದರೆ ಇಂಪಾರ್ಟೆಂಟ್ ಮೊಪೆಡ್ ಗಾಡಿಗಳು ನಮಗೆ ದಿನ ಬಳಕೆಗೆ. ಆ್ಯಂಡ್ ಇಡೀ ತಂಡಕ್ಕೆ thank you so much. And ಯಾರಾದರೂ ಸುಜುಕಿ ಗಾಡಿಗಳನ್ನ ತೊಗೋಬೇಕು, ಖರೀದಿ ಮಾಡಬೇಕು ಅಂತ ನೋಡ್ತಿದ್ರೆ ನಮ್ಮ ನಿಯರೆಸ್ಟ್ ಲೊಕೇಶನ್ ವಿಜಯನಗರಲ್ಲಿದೆ. ನಿಮಗೆ ವಿ ಸ್ಟ್ರಾಮಿಂದ ಹಿಡಿದು ಎಲ್ಲ ಗಾಡಿಗಳು ಇಲ್ಲಿ ಸಿಗುತ್ತೆ. ಸೊ ಆ್ಯಕ್ಚುಲಿ ನನಗೆ ನೆಕ್ಸ್ಟ್ ಡೇನೇ Delivery ಕೊಡ್ತೀನಿ ಅಂದರು, ನಾನೇ ಲೇಟಾಗಿ ತೊಗೊಂಡಿರೋದು. ಸೊ Delivery ಕೂಡ ತುಂಬ ಫಾಸ್ಟಾಗಿ ಮಾಡಿಕೊಡ್ತಾರೆ. ಆ್ಯಂಡ್ ನೋಡಿದ್ರಲ್ಲ, ಸರ್ಪ್ರೈಸ್ ಆಗಿ ಕೇಕೆಲ್ಲ ಕಟ್ ಮಾಡಿಸಿ ನಮ್ಮ ಸುಂದ್ರಿನ welcome ಮಾಡ್ಕೊಂಡಿದ್ದಾರೆ. <laughs> ಸೊ
ಅದು ಈ ಬ್ರಾಂಚಲ್ಲಂತೂ ತುಂಬಾ ಲೇಡೀಸ್ ಇದ್ದಾರೆ, ತುಂಬಾ ಪೇಷನ್ಸ್ ಇಂದ ತುಂಬಾ ಪ್ರೀತಿಯಿಂದ welcome ಮಾಡ್ಕೊಂಡು ಪ್ರೀತಿಯಿಂದ ನಮ್ಗೆ ಗಾಡಿ ಕೀ ಕೊಡ್ತಾ ಇದ್ದಾರೆ. ಗಾಡಿ ಸಮೇತ ಎಲ್ಲರಿಗೂ ಒಳ್ಳೇದಾಗ್ಲಿ ಸ್ಟಾಫ್ಗಳಿಗೆಲ್ಲ.
ಸೊ ಇಡೀ ಸುಜುಕಿ ತಂಡಕ್ಕೆ thank you so much. So ನಮ್ಮಪ್ಪ ಫುಲ್ ಎಲ್ಲ ಚೆಕ್ಕಿಂಗ್ ಮಾಸ್ಟರ್, ಚೆಕ್ಕಿಂಗ್ ಮಾಡ್ತಾವ್ರೆಲ್ಲಾನು, ಗಾಡಿ ಇನ್ಸ್ಪೆಕ್ಷನ್. ಹ್ಞೂ ಸಮ್ ಸುಂದ್ರಿ ಹೆಂಗೊಳೆ ನಮ್ಮ ಸುಂದ್ರಿ ಕಮೆಂಟಲ್ಲಿ ತಿಳಿಸಿ. ಬ್ಲೂ ಕಲರ್ ತೊಗೊಳ್ಳಿ. ಲಾಸ್ಟ್ ಟೈಮ್ ನನ್ನ ಗಾಡಿನೂ ಅದು ಬ್ಲೂನೇ ಇತ್ತು, ಈ ಸತಿನೂ ಬ್ಲೂನೇ. ಭೀಮಾ ಬ್ಲ್ಯಾಕು, ಇವು ಸುಂದ್ರಿ blue, navy blue, dark blue. Features ಎಲ್ಲ ನಾನು ನಿಮಗೆ ಡೀಟೇಲ್ ವಿಡಿಯೋ ನಾನು ಅಲ್ಲಿ ನೆಕ್ಸ್ಟ್ ಕೊಡ್ತೀನಿ ನಿಮಗೆ ಕಂಪ್ಲೀಟ್ ಗಾಡಿ ಸ್ಪೆಸಿಫಿಕೇಶನ್ ಬಗ್ಗೆ. ಯಾಕಂದರೆ ಅದಕ್ಕೆ ನನಗೆ ಪೀಸ್ ಆಗಿ ಕಾಮಾಗಿ ವಿಡಿಯೋ ಮಾಡಬೇಕು, ಅದೆಲ್ಲ ಮಾತಾಡೋಣ. ಸೊ ಇವಾಗ ಏನಿದ್ರು ಬರೀ ಡೆಲಿವರಿದು ಮಾತ್ರ. ಸೊ ನಮಗೆ ಸುಜುಕಿ ರೈಡ್ ಕನೆಕ್ಟ್ ಆ್ಯಪಲ್ಲಿ ಎಲ್ಲಾನು ಕನೆಕ್ಟ್ ಮಾಡ್ಕೋಬೋದು, ಅದನ್ನು ತೋರಿಸ್ಕೊಡ್ತಾ ಇದ್ದಾರೆ. ಡೀಟೇಲಾಗಿ ನಾನು ಆಮೇಲೆ ಹೇಳ್ತೀನಿ ನಿಮಗೆ. ಸೊ ಬೇಸಿಕ್ಸ್ ಮಾತ್ರ. ಸೊ ಕನೆಕ್ಟ್ ಮಾಡಿದ್ದಾರೆ, ನಾನು ಆಮೇಲೆ ಎಲ್ಲ ತೋರಿಸ್ಕೊಡ್ತೀನಿ. ಸೊ Vijayanagar ಮಾರುತಿ ಬಂಡೆ ಹಿಂದೆಗಡೆ ಇರೋ ಅವನೀಶ್ ಸುಜುಕಿಯಲ್ಲಿ ನಮ್ಮ ಸುಂದ್ರಿನ ತೊಗೊಂಡಾಯ್ತು. ಸೊ ಇವಾಗ ಪೂಜೆ ಗೀಜೆ ಮಾಡಿ ಮನೆಗೆ ಹೋಗೋಣ. ನಾನು ಹೇಳ್ದಂಗೆ ಡೀಟೇಲ್ ರಿವ್ಯೂ ನಾನು ಇನ್ನೊಂದು ವಿಡಿಯೋದಲ್ಲಿ ಕೊಡ್ತೀನಿ ಕಂಪ್ಲೀಟಾಗಿ. So thank you father and mother. ಎಲ್ಲ ಶೇರ್ ಹಾಕಿ ಗಾಡಿ ತೊಗೊಂಡಿದ್ದೀವಿ, ಶೇರಿಂಗ್.
ಹಂಗೆ ಇರ್ಬೇಕು.
ಹ್ಞೂ ಸೊ ನೀವು ಯಾವ್ದಾದ್ರು ಸುಜುಕಿದು ಗಾಡಿಗಳು ಬೇಕು ಅಂತ ಅಂದರೆ ಸಂಡೇ ಕೂಡ ವರ್ಕಿಂಗ್ ಇರ್ತಾರೆ, ಕಾಂಟ್ಯಾಕ್ಟ್ ಮಾಡಿ. ವಿಜಯನಗರಲ್ಲಿ ಬಂದು ಆರಾಮಾಗಿ ಗಾಡಿನ ತಗೊಳ್ಳಿ. ಮಾರುತಿ ಬಂಡೆ ದೇವಸ್ಥಾನದಲ್ಲಿ ಒಂದ್ಸಲಿ ಪೂಜೆ ಮಾಡಿಸ್ಬಿಟ್ಟು ಆಂಜನೇಯಂದು ಬಲ ತಗೊಬಿಡೋಣ.
ಜೈ ಆಂಜನೇಯ.
ಇವಾಗ ನನಗೆ ಕಮೆಂಟಲ್ಲಿ ಕೇಳ್ಬೋದು ನೀವು ಎಲೆಕ್ಟ್ರಿಕ್ ಗಾಡಿನ ನೀವೇನಕ್ಕೆ ಸೆಲೆಕ್ಟ್ ಮಾಡ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು. ಸೊ ಎಲ್ಲರೂ ಇ ವಿ ತೊಗೊತಾ ಇದ್ದಾರೆ, ನೀವ್ಯಾಕೆ ಮತ್ತೆ ಪೆಟ್ರೋಲ್ಗೆ ಹೋಗಿದ್ದೀರಾ ಅಂತಾನು ಕೇಳ್ಬೋದು, ನಂಗೆ ಗೊತ್ತು. ಇ ವಿ ಗಾಡಿ ನಾನೇನಕ್ಕೆ ತೊಗೊಂಡಿಲ್ಲ ಅಂದರೆ ಸಿ ಒನ್ಸ್ ನೀಡ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಆ್ಯಂಡ್ ಆಲ್ಸೋ ನಾವಿರೋದು ಬಾಡಿಗೆ ಮನೆ, ಥರ್ಡ್ ಫ್ಲೋರಲ್ಲಿ. ಕರೆಂಟು ಕೆಳಗಡೆಗೆ ಚಾರ್ಜಿಂಗ್ ಹಾಕೋಕ್ಕೆ ನಮಗೆ ಸಮಸ್ಯೆ ಇದೆ, ನಾವು ಅಪಾರ್ಟ್ಮೆಂಟಲ್ಲಿಲ್ಲ. ಸೊ ನಮಗೆ ಫಸ್ಟು ಚಾರ್ಜಿಂಗ್ ಪ್ರಾಬ್ಲಮ್ ಇದೆ. ಎರಡನೇ ವಿಚಾರ, ನಾನು ಸಿಕ್ಕಾಪಟ್ಟೆ ಓಡಾಡ್ತೀನಿ, ದಿನಕ್ಕೆ ನೂರು ಕಿಲೋಮೀಟ್ರು ನೂರ ಐವತ್ತಾದರೂ ಆಯಿತು, ಹೇಳಕ್ಕೆ ಬರಲ್ಲ ನನಗೆ. ಹೆಂಗೆ ಕೆಲಸ ಇರುತ್ತೋ ಆ ಥರ ತಿರುಗಾಡ್ತಾ ಇರ್ತೀನಿ ನಾನು. ಓದಲ್ಲೆಲ್ಲ ನನಗೆ ರಿಲಯಬಿಲಿಟಿ ಇರಬೇಕು, ಚಾರ್ಜಿಂಗ್ ಸ್ಪಾಟ್ಗಳನ್ನ ಹುಡ್ಕೊಂಡು ತಿರ್ಗಕ್ಕಾಗೋದಿಲ್ಲ. ಸೊ ನನಗೆ ಪೆಟ್ರೋಲೇ ಮೊದಲಿಂದನೂ ನನಗೆ ಓಕೆ, ಏನೂ ಮಾಡೋಕ್ಕಾಗಲ್ಲ, ನನಗೆ ಪೆಟ್ರೋಲೇ ಅದು ಅನುಕೂಲ ಆಗೋಗಿರೋದ್ರಿಂದ ನಾನು ಎಲೆಕ್ಟ್ರಿಕ್ ಗಾಡಿ ಆ್ಯಂಡ್ ಆಲ್ಸೋ ಅಷ್ಟು ರಿಲಯಬಿಲಿಟಿ ಇರೋದಿಲ್ಲ. ಇರು ಹೇಳಬೇಕು ಅಂತ ಅಂದರೆ ಇದೆಲ್ಲ ಹೆಂಗೆ ಅಂದರೆ ಸ್ಟ್ರಾಂಗ್ ಇರ್ತವೆ. ನಾವು ಎಷ್ಟೇ ಲಗೇಜ್ ಹೊಡ್ಬೇಕು, ಯಾಕಂದರೆ ನಾನು ಮಕ್ಕಳಿಗೆಲ್ಲ ಊಟ ತರಬೇಕು ಅಂಗಡಿಯಿಂದ, ಮೂಟೆ ಮೂಟೆ ಹೊತ್ಕೊಂಬರ್ತೀವಿ ನಾವೆಲ್ಲ ಹೋದರೆ. ಸೊ ಏನಾಗುತ್ತೆ, ರಿಲಯಬಿಲಿಟಿ ಬೇಕಾಗುತ್ತೆ ನನಗೆ, ಡ್ಯೂರಬಿಲಿಟಿ ಬೇಕಾಗುತ್ತೆ ಲಗೇಜ್ ಎಲ್ಲ ಹೊರೋದಕ್ಕೆ. ಬರೀ ಫ್ಯಾಮಿಲಿ ನೀಡ್ಸ್ ಅನ್ನೋದಕ್ಕಿಂತ ನನಗೆ ಎಲ್ಲರಿಗೂ ಎಲ್ಲದಕ್ಕೂ ನನಗೆ ಅನುಕೂಲ ಆಗಬೇಕು, ಜಾಸ್ತಿ ಲಗೇಜ್ ಹೊರೋದಕ್ಕಾಗಬೇಕು, ಜೊತೆಗೆ ನನಗೆ ಎಲ್ಲೋದ್ರೂ ಎಲ್ಲ ಥರ ಆಕ್ಸೆಸ್ ಇರಬೇಕು, ಈಸಿಯಾಗಿರಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಪೆಟ್ರೋಲ್ನ ಸೆಲೆಕ್ಟ್ ಮಾಡ್ಕೊಂಡಿರೋದು. ಸೊ ನಿಮಗೆ ಹೆಂಗೆ ನೀಡ್ ಇರುತ್ತೆ ಅದ್ರ ಮೇಲೆ ನೀವು ಗಾಡಿನ ಸೆಲೆಕ್ಟ್ ಮಾಡ್ಕೋಬೋದು. ಇವಿ ಇಷ್ಟ ಇರೋರು ಇವಿ ತಗೊಳ್ಳಿ, ಪೆಟ್ರೋಲ್ ಇಷ್ಟ ಇರೋರು ಪೆಟ್ರೋಲ್ ತಗೊಳ್ಳಿ. ಸೊ ನನಗೆ ಈಸಿ ಇರೋದು ಇದೇನೆ. ಸೊ ನಾನು ಇದಕ್ಕೆ ಇದನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟು ನನ್ನ ಗಾಡಿಯ Delivery ಕತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಟಾಟಾ.